ಆಳಂದ ತಾಲೂಕಿನ ಹಿತ್ತಲ ಶಿರೂರು ಗ್ರಾಮದಲ್ಲಿ ಶ್ರೀ ಸಿದ್ದರಾಮೇಶ್ವರರ 854ನೇ ಹಾಗೂ ಶ್ರೀ ಸಿರಸಂಗಿ ಲಿಂಗರಾಜ ದೇಸಾಯಿ ಅವರ 165ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಅಭಿನವ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಸೇರಿದಂತೆ ವೇದಿಕೆ ಮೇಲಿರುವ ಗಣ್ಯ ವ್ಯಕ್ತಿಗಳು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪರಮ ಪೂಜ್ಯ ಡಾಕ್ಟರ್ ಅಭಿನವ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಹುಡುಕ್ಯಾನ ಮಲ್ಲಯ್ಯ ಸಿಗದೆ ಕೊಳಕೆ ಮಯ ತಮಸೋಮ ಜ್ಯೋತಿರ್ಗಮಯ ತೋಮ ಸರ್ಗಮಯ ಸಂಗಮಯ ಅಸತೋಮ ಸರ್ಗ.
ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸಿದ್ದರಾಮ ಶಿವಯೋಗಿಗಳು ಕೇವಲ ಕುಡುವಕ್ಕಲಿ ಸಮಾಜಕ್ಕೆ ಮಾತ್ರ ಸೀಮಿತವಾದವರಲ್ಲ. ಮಹಾತ್ಮರು, ಶಿವಯೋಗಿಗಳು, ಸಂತರು, ಫಕೀರರು, ಜ್ಞಾನಿಗಳು ಅವರೆಲ್ಲರೂ ಕೂಡ ಹೇಗಂತ ಕೇಳಿದ್ರೆ ಭೂಮಿ, ನೀರು, ಗಾಳಿ, ಬೆಳಕು ಹೇಗೆ ಎಲ್ಲರಿಗೂ ಬೇಕಾಗಿತ್ತಾ ಇದೆಯೋ ಹಾಗೆ ಶಿವಯೋಗಿ ಸಿದ್ದರಾಮೇಶ್ವರು ಕೂಡ ಎಲ್ಲ ಸಮಾಜಕ್ಕೂ ಕೂಡ ಬೇಕಾದಂಥವ್ರು. ಇವತ್ತು ನಾವು ನೋಡ್ತಾ ಇದ್ದೇವೆ, 54ನೆಯ ಈ ಜಯಂತ್ಯೋತ್ಸವನ್ನ ಕೇವಲ ನಾವು ಅಷ್ಟೇ ಮಾಡ್ತಾ ಇಲ್ಲ. ಯಾವ ಚಿತ್ರದುರ್ಗದ ಹೊಳಲ್ಕೆರೆಯಲ್ಲಿ ಯಾವ ನೊಳಂಬ ಸಮಾಜದವರು ಪ್ರತಿ ವರ್ಷವೂ ಕೂಡ ಭವ್ಯವಾಗಿರ್ತಕ್ಕಂಥ ಸಿದ್ದರಾಮೇಶ್ವರ ಜಯಂತಿಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಕಲ್ಲು ಒಡೆಯತಕ್ಕಂಥ ಭೋವಿ ಸಮಾಜದವರು ಕೂಡ ನಮ್ಮ ಗುರುಗಳು ಅಂತ ತಿಳ್ಕೊಂಡು ಅವರು ಕೂಡ ಭವ್ಯವಾಗಿರ್ತಕ್ಕಂಥ ಚಿತ್ರದುರ್ಗ ಆಗಿರ್ಬೋದು, ಬಾಗಲಕೋಟೆಯಲ್ಲಿ ಆಗಿರ್ಬೋದು, ಗುರು ಸಿದ್ದರಾಮೇಶ್ವರ ಗುರುಪೀಠ ಅಂತ ಸ್ಥಾಪನೆ ಮಾಡಿ ಸಿದ್ದರಾಮೇಶ್ವರನ್ನು ಇಡೀ ಭಾರತಾದ್ಯಂತ ಪ್ರಚಾರ ಪ್ರಸಾರ ಮಾಡತಕ್ಕಂಥ ಯಾವುದಾದ್ರೂ ಸಮುದಾಯ ಇದ್ರ ಅದು ಭೋವಿ ಸಮಾಜ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಅವರೇ ಇಂದು ಜನವರಿ 14ನೇ ಮಕರ ಸಂಕ್ರಾಂತಿಯಂದು ಸರ್ಕಾರದ ವತಿಯಿಂದ ಆ ಜಯಂತ್ಯೋತ್ಸವ ಆಗಲಿಕ್ಕೆ ಕಾರಣೀಭೂತರು ಯಾರಾದ್ರಿದ್ರೆ ಭೋವಿ ಸಮಾಜದವರು. ಕೇವಲ ನಾವು ಹೊಗಳಬಸ್ಟ್ರು ಅಷ್ಟೇ ಆಗಿದ್ದೇವೆ ಹೊರತು ನಾವೆಲ್ಲ ನಾಚಬೇಕು ಅಂತ ಶಿವಯೋಗಿ ಸಿದ್ದರಾಮೇಶ್ವರರು ಇಡೀ ಶರಣ ಸಂಕುಲದಲ್ಲಿ 12ನೇ
ಈ ಸಂದರ್ಭದಲ್ಲಿ ರಾಜಶೇಖರ್ ಪಾಟೀಲ್, ಅಪ್ಪಾರಾವ್ ಜವಳಿ, ಶಿವರಾಜ್ ಪಾಟೀಲ್, ಗುರುಶಾಂತ್ ಕೊಳ್ಳೂರ್, ಮಲ್ಲಿನಾಥ್ ಸರಗುಂಡಿ, ಬಾಗಣ್ಣ ಹವಳಗಿ, ಸಂತೋಷ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Prabhugouda, on spot news, Aland. Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ Orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.